ARANTHODU ಅಂದರೆ ಒಂದು ಸಹಕಾರಿ ಸಂಸ್ಥೆಯಿಂದ ಒಂದು ಒಳ್ಳೆಯ ಒಂದು ಸೇವೆ ಏನು ಅಂತ ಹೇಳಿದರೆ AMBULANCE ಸೇವೆ, ಭಾಳಷ್ಟು ಅಗತ್ಯ ಇರುವಂಥ ಸೇವೆ, ಇದನ್ನು ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಈ ವಿಚಾರದ ಬಗ್ಗೆ ಸರ್.
ARANTHODU society ಈಗ ಬಹಳ ಒಳ್ಳೆಯ ಚಟುವಟಿಕೆಗಳು ಮಾಡಿದೆ.
ಹೌದು
ಈಗ ಸಮೃದ್ಧಿ ಮಾರ್ಟ್ ಅಂತ ಮಾಡಿ ಮತ್ತು ಬೇರೆ ಬೇರೆ ರೀತಿಯ ಒಂದು ಅಲ್ಲಿ ಹೊಸ ಟಚ್ ಕೊಟ್ಟಿದ್ದಾರೆ.
ಹೌದು
ಅಲ್ಲಿ ಯುವ ಅಧ್ಯಕ್ಷರು ಬಂದ ನಂತರ ಅದರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿ, ಕಾನೂನು ಅಧ್ಯಯನ ಮಾಡಿ ಹೆಚ್ಚು ಸೌಲಭ್ಯ ಕೊಡೋದಕ್ಕೆ ಪ್ರಯತ್ನ ಮಾಡ್ತಿರುವಂಥ ಸಂತೋಷ್ ಕುತ್ತಮೊಟ್ಟೆಯವರು ಮಾಡ್ತಾಯಿದ್ದಾರೆ.
ಹೌದು, ಎಸ್ ಎಸ್. ಈಗ ಸಂತೋಷ್ ಕುತ್ತಮೊಟ್ಟೆಯವರ ಜೊತೆ ನಾವು ಮಾತಾಡ್ಸೋಣ ಸರ್. ಹಲೋ ಸರ್, ನಮಸ್ತೆ.
ನಮಸ್ತೆ.
ಹಲೋ ಸಂತೋಷಣ್ಣ,
ಹಾಂ, ಮಾತಾಡಿ.
ನಮಸ್ತೆ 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 ಹರೀಶಣ್ಣ.
ನಮಸ್ತೆ. ನಮಸ್ತೆ. ನಿಮ್ಮ ಸೊಸೈಟಿ ವತಿಯಿಂದ ಈಗ AMBULANCE ಸೇವೆ ಆರಂಭ ಮಾಡಿದ್ದೀರಿ.
ಹೌದು
ಹೇಗೆ ಹೇಗೆ ಹೇಳಿ, ನಿಮ್ಮ ಸೊಸೈಟಿ ಈಗ ಭಾಳ ಒಳ್ಳೆಯ ರೀತಿಯ ಜನರಿಗೆ ಸ್ಪಂದಿಸುವ ಕೆಲಸ ಮಾಡ್ತಾ ಇದೆಯಲ್ಲ?
ಹೌದು, ಸಮಾಜದ ಸಾಮಾಜಿಕ ಬದ್ಧತೆ ಅಡಿಯಲ್ಲಿ ನಾವು ಸಹಕಾರಿ ಸಂಘ ಅಂತ ಹೇಳುವಂಥದ್ದೇ ಸಹಕಾರ ಮಾಡಲಿಕ್ಕೆ ಜನಗಳಿಗೆ.
ಹ್ಞೂ ಹ್ಞೂ
ಹಾಗಾಗಿ ಕೋವಿಡ್ನ ಟೈಮ್ನಲ್ಲಿ ಪ್ರಾರಂಭವಾದಂತ ಒಂದು ವ್ಯವಸ್ಥೆ 2021-22ರ ಫೈನಾನ್ಷಿಯಲ್ ಅಲ್ಲಿ.
ಹ್ಞೂ ಹ್ಞೂ
ಆಗ ಫಸ್ಟ್ ಅಲ್ಲಿ ನಾವು ಸಮೃದ್ಧಿ ಮಾಡಿ ಸ್ಟಾರ್ಟ್ ಮಾಡಿದೆವು.
ಹ್ಞೂ
ಆಮೇಲೆ 2021-22ರಲ್ಲಿ AMBULANCE.
ಹ್ಞೂ
ಹಾಗೆ ಅವತ್ತಿಂದ ಇವತ್ತಿನವರೆಗೆ ಒಳ್ಳೆಯ ಸೇವೆ ಕೊಟ್ಕೊಂಡು ಬಂದಿದೆ ಈ ಭಾಗದ ಜನರಿಗೆ.
ಹ್ಞೂ ಹ್ಞೂ ಹಾಂ, ಯಾವ ರೀತಿಯ ವ್ಯವಸ್ಥೆಗಳಿದೆ? ಯಾವ 24 ಗಂಟೆಯಾ ಹೇಗೆ?
ಒಟ್ಟು 24 hours, 24/7 any time ಅಲ್ಲಿ ಈ ಭಾಗದಲ್ಲಿ ಏನಾದರೂ ಆರೋಗ್ಯ ಸಂಬಂಧಿತ ತುರ್ತು ಸೇವೆ ಅಗತ್ಯ ಇದ್ದವರಿಗೆ ಎನಿ ಟೈಮ್ ಅಲ್ಲಿ ನಮ್ಮ ಸಮೃದ್ಧಿ ಸಂಜೀವಿನಿ AMBULANCE ರೆಡಿ ಇರ್ತದೆ.
ಹ್ಞೂ ಅದು ಉಚಿತವಾಗಿಯಾ?
ಇಲ್ಲಿ ಇಲ್ಲ ಮಿನಿಮಮ್ ಚಾರ್ಜಸ್, ನಾವು ಜನರಿಗೆ ಹೊರೆಯಾಗದ ರೀತಿಯಲ್ಲಿ, ಯಾಕಂದ್ರೆ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇದು ಬೇಕಾಗುವುದು.
ಹ್ಞೂ
ಹಾಗಾಗಿ ಜನರಿಗೆ ಹೊರೆಯಾಗದ ರೀತಿಯಲ್ಲಿ ಒಂದು ರೇಟ್ ಅನ್ನು ನಾವು ಫಿಕ್ಸ್ ಮಾಡಿದ್ದೇವೆ.
ಹ್ಞೂ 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 ಅದಕ್ಕೆ ಏನು ಚಾಲಕರು 24 ಗಂಟೆ ಕೂಡ ಲಭ್ಯರಿರುವ ರೀತಿಯಲ್ಲಿ ಏನು ಮಾಡಿದ್ರಿ?
ಈಗ ಒಂದೊಂದು ಈಗ ಇಬ್ಬರು ಟ್ರೈನ್ಡ್ ಚಾಲಕರಿದ್ದಾರೆ, ಪ್ಲಸ್ ಅವರಿಗೆ ಇಬ್ರು ಬಫರ್ ಇದ್ದಾರೆ.
ಹಾಂ
ಅಂದ್ರೆ ಒಂದ್ ವೇಳೆ ಅವರಿಬ್ರು ಕೂಡ ಎಂಗೇಜ್ ಆಗಿದ್ರೆ ಅಥವಾ ಔಟ್ ಆಫ್ ರೇಂಜ್ ಅಲ್ಲಿ ಇದ್ರೆ ಇನ್ನಿಬ್ರು ಇದ್ದಾರೆ.
ಹ್ಞೂ ಹಾಂ
ಒಬ್ರು ಸಮೃದ್ಧಿ ಮಾರ್ಟಿನ ಎಂಪ್ಲಾಯಿ ಶರತ್ ಅಂತ, ಮತ್ತೆ ಇನ್ನೊಬ್ರು ವಿನಯ್ ಅಂತ.
ಹಾಂ ಹ್ಞೂ
ಇವರಿಬ್ರು ಕೂಡ ಟ್ರೈನ್ಡ್ ಏನು ಚಾಲಕರು.
ಹ್ಞೂ
ಆರೋಗ್ಯ ತುರ್ತು ಸಂಬಂಧದಲ್ಲಿ ಯಾವ ರೀತಿ ಪ್ರಥಮ ಚಿಕಿತ್ಸೆ ಕೊಡಬೇಕು, ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ಅಂತ ಟ್ರೈನ್ ಆಗಿರುವಂತ ಇಬ್ರು ಚಾಲಕರು.
ಹ್ಞೂ
ಒಂದ್ ವೇಳೆ ಅವರಿಬ್ರು ಸಿಕ್ಕಿಲ್ಲ, ಆ ಟೈಮಲ್ಲಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಮತ್ತೆ ಇಬ್ರು ರೆಡಿ ಇದ್ದಾರೆ.
ಹಾಂ ಹಾಂ ಹಾಂ
ಅಥವಾ ಅಗತ್ಯ ಬಿದ್ರೆ ನಮ್ಮ ಸೊಸೈಟಿಯ ಡೈರೆಕ್ಟರ್ ನನ್ನನ್ನು ಸೇರಿಸಿ ನಾವು ರೆಡಿ ಇರ್ತೇವೆ ಆ ಟೈಮಲ್ಲಿ ಅಟೆಂಡ್ ಮಾಡ್ಲಿಕ್ಕೆ, ಪೇಷಂಟ್ ಅನ್ನು ಅಟೆಂಡ್ ಮಾಡ್ಲಿಕ್ಕೆ
ಹಾಂ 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 ಯಾವ ಸಂದರ್ಭಗಳಾದರೂ ಕೂಡ ಜನರಿಗೆ ಆರೋಗ್ಯ ಸೇವೆ ನೀಡಲಿಕ್ಕೆ ನೀವು ರೆಡಿ ಇದ್ದೀರಿ.
ನಾವು ರೆಡಿ ಇದ್ದೇವೆ, ರೆಡಿ ಇದ್ದೇವೆ.
ಈಗ ನೀವೊಂದು ವ್ಯಾಪ್ತಿ ಇಟ್ಟುಕೊಂಡಿದ್ದೀರಿ, ARANTHODU THODIKANA ಎರಡು ಗ್ರಾಮಗಳು ನಿಮ್ಮ ಸೊಸೈಟಿ ವ್ಯಾಪ್ತಿಗೆ ಬರುವಂಥದ್ದು.
ಹೌದು
ಆ ಸೊಸೈಟಿಯಿಂದ ಹೊರಗಡೆಯವರಿಗೆ ಕೂಡ ಅಗತ್ಯ ಇದ್ದರೂ ಕೂಡ ನೀವು ಕೊಡ್ತೀರಿ.
100% ಕೊಡ್ತೇವೆ, 100% ಕೊಡ್ತೇವೆ ನಾವು.
ಅದರಲ್ಲಿ ಸೊಸೈಟಿ ಒಳಗೆ ನಿಮ್ಮ ಸದಸ್ಯರಿಗೆ ಏನಾದ್ರು ಸಮಸ್ಯೆ ಆದಾಗ ಸ್ವಲ್ಪ ಇನ್ನೂ ಅಷ್ಟು ಕಡಿಮೆ ದರದಲ್ಲಿ ನೀವು ಹೋಗುವಂಥದ್ದು ಮಾಡ್ತೀರಿ.
ಹೌದು, ನಮ್ಮ ಸಹಕಾರಿ ಸಂಘದ ಸದಸ್ಯರಿಗೆ ಪ್ಲಸ್ ಏನು ಅಂತ ಹೇಳಿದ್ರೆ ನಮ್ಮ ವ್ಯಾಪ್ತಿಯ ಸಂಘದ ಸದಸ್ಯರಾಗಿಲ್ಲದಿದ್ರು ಕೂಡ ವ್ಯಾಪ್ತಿಯಲ್ಲಿ ವಾಸ ಮಾಡುವವರು, ತೀರಾ ಕಡುಬಡವರು, ಫೈನಾನ್ಷಿಯಲ್ ಸಮಸ್ಯೆ ಇರುವವರಿಗೆ ತುಂಬಾ ರಿಯಾಯಿತಿ ದರದಲ್ಲಿ ನಾವು AMBULANCE ಸೇವೆ ಕೊಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಸಂದರ್ಭದಲ್ಲಿ ಅಗತ್ಯ ಬಿದ್ದಾಗ ಉಚಿತ ಸೇವೆ ಕೂಡ ನೀಡಿದ್ದೇವೆ.
ಹಾಂ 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 ಆಯಿತು, ಇದು ಒಳ್ಳೆಯ ವ್ಯವಸ್ಥೆ.
ಒಳ್ಳೆ ವಿಚಾರ sir.
ನೆರೆಯ
ಹೌದು. ಒಟ್ಟಿಗೆ ಇನ್ನೊಂದು ವಿಷಯ, ಈಗ ಕೃಷಿ ಪತ್ತಿನ ಸಹಕಾರಿ ಸಂಘ, ಅದರಿಂದ ಕೃಷಿಕರಿಗೆ ದೈನಂದಿನ ಕೆಲಸಕ್ಕೆ ಈಗ ಏನು ಕೆಲಸಗಾರರ ಸಮಸ್ಯೆ ಆದಾಗ ಈಗ ಮದ್ದು ಬಿಡುವ ವಿಚಾರ ಆಗಿರ್ಬೋದು, ಹುಲ್ಲು ತೆಗೆಯುವಂಥ ವಿಚಾರ ಆಗಿರ್ಬೋದು, ಅದು ಏನೆಲ್ಲ ಈಗ ಅಗತ್ಯ ಇದೆ, ಅಥವಾ ಅಡಿಕೆ ಕೊಯ್ಲಿನ ಸಂದರ್ಭ ಇರ್ಬೋದು.
ಹಾ
ಈಗ ಬೇರೆ ಕಡೆಗಳಲ್ಲಿ, ವಿಟ್ಲ ಕಡೆಗಳೆಲ್ಲ ಕೆಲವು ಸಹಕಾರಿ ಸಂಸ್ಥೆಗಳು ಈ ರೀತಿಯ ಲೇಬರನ್ನು ಒದಗಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇವೆ.
ಹೌದು ಹೌದು.
ನಿಮ್ಮ ARANTHODU ಸೊಸೈಟಿಯಲ್ಲಿ ಆ ರೀತಿಯ ಚಿಂತನೆಗಳಿದೆಯಾ?
ಲೇಬರ್ ಬ್ಯಾಂಕ್ ಅನ್ನ ಪಿಂಗಾರ ಸೊಸೈಟಿಯವರು ಪ್ರಾರಂಭ ಮಾಡೋ ಮೊದಲೇ ನಮ್ಮಲ್ಲಿ ಇದ್ರ ಬಗ್ಗೆ ಚಿಂತನೆ ಆಗಿತ್ತು.
ಹ್ಞೂ
ಆದ್ರೆ ಕಾರಣಾಂತರಗಳಿಂದ ಅದನ್ನು ನಮಗೆ ಅನುಷ್ಠಾನ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಞೂ
ಬಟ್ ಮುಂದಿನ ದಿನಗಳಲ್ಲಿ ಈ ಭಾಗದ ಜನರಿಗೆ ಅಗತ್ಯ ಇದ್ರೆ ಖಂಡಿತ ಲೇಬರ್ ಪೂಲ್ ನ ವ್ಯವಸ್ಥೆಯನ್ನ ನಾವು ತರುವಂತ ಪ್ರಯತ್ನವನ್ನ ಮಾಡಿ ಮಾಡ್ತೇವೆ.
ಹಾಂ ಹಾಂ ಹಾಂ
ಈಗ ಈ ಭಾಗದಲ್ಲಿ, ಯಾಕಂದ್ರೆ ವಿಟ್ಲದಲ್ಲಿ ಸ್ಟಾರ್ಟಿಂಗ್ ಪಿಂಗಾರ ಅವರು ಸ್ಟಾರ್ಟ್ ಮಾಡಿದಾಗ ಅಂತ ರೆಸ್ಪಾನ್ಸ್ ಇರ್ಲಿಲ್ಲ.
ಹ್ಞೂ
ಬಟ್ ಇವತ್ತು ಮೋಸ್ಟ್ ಆಫ್ the farmers ಅಲ್ಲಿರುವಂತಹ ಪ್ಲಾಂಟರ್ಸ್ಗಳು ಈ ಪಿಂಗಾರದ ಮೇಲೆ ಡಿಪೆಂಡ್ ಆಗಿದ್ದಾರೆ.
ಹ್ಞೂ ಹ್ಞೂ ಅಂದರೆ ಈಗ ಯಾರು ಈಗ ಅಡಿಕೆ ಹತ್ತಿ ಕೆಲಸ ಮಾಡುವಂತಿದ್ದಾರಲ್ಲ, ಮರ ಹತ್ತುವವರು, ಅವರು ಕೂಡ ಅಲ್ಲಿ ನೋಂದಣಿ ಮಾಡಿಕೊಂಡಿದ್ದಾರೆ.
ಒಳ್ಳೆಯ ಸರ್ವಿಸ್ ಅನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ. ಹೌದು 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 ಹೌದು
ಅವರ ಪಿಂಗಾರದ ಮೂಲಕವೇ ಹೋಗುವ ಹಾಗೆ ಬರುವ ಹಾಗೆ, ಅಲ್ಲಿ ಸಂಬಳವೂ ಗ್ಯಾರಂಟಿ, ಕೆಲಸವೂ ಗ್ಯಾರಂಟಿ.
ಹೌದು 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 ಕೆಲಸವೂ ಗ್ಯಾರಂಟಿ ಇರ್ತದೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು ಹೌದು, ಆ ರೀತಿಯ ವ್ಯವಸ್ಥೆಗಳನ್ನು.
ಭಾರಿ ಒಳ್ಳೆ ವ್ಯವಸ್ಥೆ ಅದು.
ಧನ್ಯವಾದಗಳು, ಒಳ್ಳೆಯ ಕೆಲಸ ಮಾಡ್ತಿದ್ದೀರಿ ಸಂತೋಷ್.
Thank you, thank you.
Thank you, thank you sir.
ಅಭಿನಂದನೆಗಳು,
ಸುದ್ದಿಯವರು ನಮ್ಮ ಕೆಲಸಗಳಿಗೆ ಸುದ್ದಿಯವರು ಕೂಡ ಒಳ್ಳೆ ಪ್ರಚಾರ ಕೊಡ್ತಾ ಇದ್ದಾರೆ ಮತ್ತು ಜನಗಳಿಗೆ ತಲುಪಿಸುವಂತ ವ್ಯವಸ್ಥೆ ಮಾಧ್ಯಮದ ಮುಖಾಂತರ ಸುದ್ದಿ ಮಾಡ್ತಾ ಇದೆ. ನಮ್ಮ ಎಲ್ಲ ಸಹಕಾರಿ ಸಂಘದ ಸದಸ್ಯರು, ಆಡಳಿತ ಮಂಡಳಿಯ ಪರವಾಗಿ ಸುದ್ದಿ ಸಮೂಹ ತಂಡಕ್ಕೆ ಕೂಡ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ.
ಧನ್ಯವಾದಗಳು, ಧನ್ಯವಾದಗಳು.
Thank you sir, thank you.
Thank you.
Okay, ಒಂದು ಸಹಕಾರಿ ಸಂಸ್ಥೆ ಒಳ್ಳೆಯ ಕಾರ್ಯಕ್ಕೆ ಮುಂದಾಗಿದೆ.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.